ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿದ್ದೀವಿ ಇವತ್ತು ರೈತ ಮಿತ್ರ ಅಂಗಡಿಯ ಹತ್ರನೇ ಬಂದಿದ್ದೀವಿ. ಏಕೆಂದ್ರೆ ಬಹಳ ಜನ ರೈತರು ಇವಾಗ ಕೇಳ್ತಾ ಇದಾರೆ, ಕೌ ಮ್ಯಾಟ್ ಅಂತ ಕೇಳ್ತಾ ಇದಾರೆ ಬಹಳ ಜನ. ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ, ಅದು ಹೆಂಗೆ ಹೆಂಗೆ ಇದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ನಮ್ ಜೊತೆಗೆ ಇದ್ದಾರೆ ರೈತ ಮಿತ್ರ ಅಂಗಡಿಯ ಮಾಲೀಕರಾದಂತಹ ಅನಿಲ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಕಿರಣ್ ಅವರೇ, ನಮ್ಗೆ ಸಪೋರ್ಟ್ ಮಾಡ್ತಿರೋಕ್ಕೆ ಹೃತ್ಪೂರ್ವಕ ವಂದನೆಗಳು.
ಹಾ ಹಾ ಧನ್ಯವಾದ ಸರ್.
ಇವತ್ತು ನಾವು ತಿಳಿಸ್ಕೊಡ್ತಿರೋದು ಹಸುಗಳಿಗೋಸ್ಕರನೇ ಕೌ ಮ್ಯಾಟ್ಗಳ ಬಗ್ಗೆ ಪರಿಚಯ ಮಾಡ್ಕೊಡ್ತಾ ಇದೀವಿ.
ಹಾ
ಇಷ್ಟು ದಿನಗಳ ಕಾಲ ಏನಾಗಿತ್ತು ನಿಮ್ಗೆ ರಬ್ಬರ್ ಮ್ಯಾಟು ಆ ತರ ಇದು ಎಲ್ಲಾನು ನಿಮ್ಗೆ ಮಾರ್ಕೆಟ್ ಅಲ್ಲಿ ತುಂಬಾ ಕಂಪನಿಗಳ ಕೌ ಮ್ಯಾಟ್ಗಳ ಬಗ್ಗೆ ನೀವು ಮಾತಾಡಿದೀರಾ, ನೋಡಿದೀರಾ, ತಿಳ್ಕೊಂಡಿದೀರಾ. ಬಟ್ ಏನಂದ್ರೆ ಈಗ ಸುಪ್ರೀಂ ಕಂಪ್ನಿಯ ಮ್ಯಾಟ್ಗಳು ಇದ್ರಲ್ಲಿ ಏನ್ ಮಾಡಿದ್ದಾರೆ, ಈಗ ನಮ್ಮ ಸುಪ್ರೀಂ ಕಂಪ್ನಿಯ ಸೋಲೋ ಮ್ಯಾಟ್ಗಳಲ್ಲಿ ಇದ್ರ ಗುಣ ಏನಂತಂದ್ರೆ ಆ ಇದು ಬೇಸಿಗೆ ಆಗಿರ್ಬೋದು ಅಥವಾ ತಣ್ಣನು ಕಾಲದಲ್ಲಾಗಿದ್ರು ಇದು ಈಟನ್ನ ಬಿಟ್ಕೊಡಲ್ಲ ಇದ್ರದ್ದು ಗುಣ. ಅದೇ ರಬ್ಬರ್ ಮ್ಯಾಟ್ಗಳಲ್ಲಿ ಏನಾಗ್ತಿತ್ತು ಇಷ್ಟು ದಿನ ಅಂತಂದ್ರೆ ಥಂಡಿಗಳಲ್ಲಿ ಆ ಅದು ತಣ್ಣಗೆ ಇರೋದು ಅಥವಾ ಅದು ಈಟಿದ್ದಾಗ ಈಟ್ ಆಗೋದು. ಅದನ್ನ ಎಲ್ಲದನ್ನು ಹೊರತುಪಡಿಸ್ಬಿಟ್ಟು ಇವತ್ತು ಈಟಿನ ಅಂಶ ಜಾಸ್ತಿ ಇರ್ಲಿ ಅನ್ನೋದೊಂದು ಉದ್ದೇಶಕ್ಕೋಸ್ಕರ ಇವತ್ತು ಈ ಮ್ಯಾಟ್ಗಳನ್ನ ಪರಿಚಯ ಮಾಡ್ಕೊಡ್ತಿದೀವಿ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಿ ರೈತರಿಗೂ ಸಮೇತ ವಿನಂತಿ.
ಸರ್, ಇದು ಬಾಳ್ಕೆ ಹೆಂಗ್ ಬರುತ್ತೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ
ಸರ್. ಇವತ್ತು ಬಾಳಿಕೆ ಅಂತ ಬಂತಂದ್ರೆ ನೀವು ಬೇಕಾದ್ರೆ ಇನ್ನೂರು ಇನ್ನೂರೈವತ್ತು ಇವತ್ತು ಒಂದು ಹಸುವಿನ ವೆಯ್ಟ್ ಎಷ್ಟಿರುತ್ತೆ ಸರ್? ನಿಮ್ಗೆ ನಾನೇ ನಾನಾಗ್ ನಾನೇ ಕ್ವಶನ್ ಕೇಳ್ತಾ ಇದ್ದೀನಿ, ಒಂದು ಅಂದಾಜ್ ಎಷ್ಟು ವೆಯ್ಟ್ ಇರುತ್ತೆ ಸರ್?
ಒಂದ್ ಐವತ್ತರಿಂದ ಅರವತ್ತು ಕೆಜಿ ಮೇಲೆ ಇರುತ್ತಾ?
ಓಕೆ ಸರ್, ಮಿನಿಮಮ್ ನೀವು ಇನ್ನೂರ ಐವತ್ತು ಕೆಜಿ ವೆಯ್ಟ್ ಹಾಕಿದ್ರು ಸಮೇತ ಇದ್ರಲ್ಲಿ ಏನು ಕೂಡ ತೊಂದರೆ ಇಲ್ಲ ಸರ್.
ಇದು ಎಷ್ಟು ಉದ್ದ ಬರುತ್ತೆ ಸರ್?
ಸರ್ ಇದು ಮುಂಚೆ ಎಲ್ಲ ನಾಲ್ಕು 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 ಅಡಿ ಹೈಟು ನಾಲ್ಕು ಅಡಿ ಉದ್ದ ಬರೋದು. ಈಗ ನಮ್ಮ ಸುಪ್ರೀಂ ಕಂಪ್ನಿಯ ಮ್ಯಾಟ್ಗಳಲ್ಲಿ ಏನಂತಂದ್ರೆ ನಾಲ್ಕೂವರೆ ಅಡಿ ಹೈಟ್ ಬರ್ತಾ ಇದೆ, ಏಳು ಮುಕ್ಕಾಲು ಉದ್ದ ಬರ್ತಾ ಇದೆ ಸರ್. ಇಲ್ಲಿ ಅಡ್ವಾಂಟೇಜ್ ಏನಂತಂದ್ರೆ ಹಿಂದಿನ ಕಾಲ ಈ ಹಳೆ ತರ ಮ್ಯಾಟ್ಗಳಲ್ಲಿ ಏನಾಗೋದು, ಒಂದು ಹಸು ಮಲಗ್ಲಿಕ್ಕೆ ಮಾತ್ರ ಸ್ಪೇಸ್ ಇರೋದು. ಇವತ್ತು ಎರಡು ಹಸುನ ನಾವು ಮಲಗ್ಲಿಕ್ಕೆ ಸ್ಪೇಸ್ ಕೊಡ್ತಾ ಇದೀವಿ. ರಬ್ಬರ್ ಮ್ಯಾಟ್ ಇದು. ಈ ರಬ್ಬರ್ ಮ್ಯಾಟ್ಗಳಲ್ಲಿ ಇಷ್ಟು ದಿನ ಏನಾಗೋದು ಅಂದ್ರೆ ಇದು ತೇವಾಂಶ ಬಿಟ್ಕೊಡುತ್ತೆ. ಅಂದ್ರೆ ಈಗ ಈ ನಮ್ಮ ಸೋಲೋ ಮ್ಯಾಟ್ಗಳಿಗೂ ಈ ರಬ್ಬರ್ ಮ್ಯಾಟ್ಗಳಿಗೆ ವ್ಯತ್ಯಾಸ ಏನಂತಂದ್ರೆ, ಈ ರಬ್ಬರ್ದು ಗುಣ ಏನಂತಂದ್ರೆ ಆ ಇದು ತೇವಾಂಶ ಇರೋದ್ನ ತೇವಾಂಶ ತರ, ಈಟ್ ಇರೋದ್ನ ಈಟ್ ತರ ಇರುತ್ತೆ. ಬಟ್ ನಮ್ ಸೋಲೋ ಮ್ಯಾಟ್ಗಳಲ್ಲಿ ಆ ತರ ಆಗಲ್ಲ. ಅದು ಈಟ್ ಗುಣನ ಯಾವತ್ತೂ ಬಿಟ್ಕೊಡಲ್ಲ. ತೇವ ಇರ್ಲಿ ಅಥವಾ ಈಟ್ ಇರ್ಲಿ, ಅದ್ರದ್ದು ಈಟ್ ಪ್ರೊಸೀಜರ್ ಏನಿದೆ ಅದ್ರ ಪ್ರಕಾರನೇ ಇರ್ತದೆ. ಈಗ ಹಸುಗಳಿಗೆ ಮೇನ್ ಆಗಿ ಬೇಕಾಗಿದ್ದು ಏನಂದ್ರೆ ತೇವಾಂಶ, ಕಾವು ಎಷ್ಟು ಈಟ್ ಇರ್ತದೆ ಆ ಅಷ್ಟು ಆ ಕಾಲಗಳ ಕಾಲ ಅದು ಮಲಗುತ್ತೆ. ಈಗ ಇನ್ನೂ ಒಂದು ನಾವು ಹೇಳೋದಾದ್ರೆ ಹಸುಗಳು ಈಗ ಫ್ಯಾಟ್ ಅಂಶ ನಾವು ಹೆಚ್ಚಿಗೆ ಮಾಡ್ಕೊಳ್ಬೇಕು ಅಂತ ಅಂತಂದ್ರೆ ಹಸುಗಳು ಮಲಗ್ಬೇಕು ಮೇನ್ ಆಗಿ. ಕುತ್ತಷ್ಟು ಅದು ಹೀಟ್ ಇನ್ಕ್ರೀಸ್ ಆಗಿ ಕೊಬ್ಬಿನ ಅಂಶ ಜಾಸ್ತಿ ಆಗ್ತದೆ ಇಲ್ಲಿ. ಹಾಗಾಗಿ ಈ ರೀತಿ ಈಗ ಸೋಲೋ ಮ್ಯಾಟ್ಗಳಲ್ಲಿ ಹೀಟಿನ ಅಂಶ ಜಾಸ್ತಿ ಇರುತ್ತೆ. ಇಲ್ಲಿ ಯಾವುದೇ ರೀತಿಯ ತೇವಾಂಶ ಆಗ್ಲಿ ಇನ್ನೊಂದಾಗ್ಲಿನೂ ಇದನ್ನ ಅರಿಬಿಡುವುದಿಲ್ಲ. ಈಗ ನಿಮಗೆ ತೋರಿಸ್ತಾ ಇರೋದು ಇದು ಹಿಂದಿನ ಮಖದಲ್ಲಿರೋದು. ಅಂದ್ರೆ ಈಗ ನೆಲಕ್ಕೆ ಏನ್ ನಾವು ಕೊಡ್ತಾ ಇವಲ್ಲ, ಈಗ ನೆಲದಲ್ಲಿ ಈಗ ಹಾಕಿದಾಗ ಯಾವುದೇ ಕಾರಣಕ್ಕೂ ಮ್ಯಾಟ್ ಜಾರಬಾರ್ದು ಅನ್ನೋ ಉದ್ದೇಶಕ್ಕೆ ಜಿಗ್ಜಾಗ್ ಟೈಪ್ ಅಲ್ಲಿ ಕೊಟ್ಟಿದ್ದಾರೆ ಇದನ್ನ. ಈ ಇದ್ರಲ್ಲಿ ಇರೋದ್ರಿಂದ ಈಗ ನೀರು, ಈಗ ಒಂದು ಕೊಟ್ಟಿಗೆ ಅಂತ ಅಂದ್ರೆ ನೀರಿರೋದು ಕಾಮನ್, ನೀರಲ್ಲಿ ನಮ್ಗೆ ಜಾರುತ್ತೆ. ಈಗ ಸ್ಟ್ರಕ್ಚರ್ ಇರೋದ್ರಿಂದ ನಮ್ಗೆ ಈ ಹೊದಿಕೆ ಇರೋದ್ರಿಂದ ಜಾರಲ್ಲ. ಇದು ಒಂದು ಅಡ್ವಾಂಟೇಜ್ ಆಗುತ್ತೆ ರೈತರಿಗೆ. ಇನ್ನೊಂದು ಇಲ್ಲಿ ನೋಡ್ಬೋದು, ಕಟ್ ಮಾಡ್ಕೊ, ಇದು ಮುಂದಿನ ಮಗ್ಗದಲ್ಲಿರೋಂಥದ್ದು. ಇದ್ರಲ್ಲಿ ಏನಂತಂದ್ರೆ ಎಲ್ಲಾದ್ರಲ್ಲೂ ಕೂಡ ಇಲ್ಲಿ ಆ ಮೆದು ಅಂಶ ಇರುತ್ತೆ ಇದು ನಿಮ್ಗೆ. ಈ ಸೋಲೋ ಮ್ಯಾಟ್ಗಳ ಗುಣ ಏನಂತಂದ್ರೆ ಹಸುಗಳು ಬಿದ್ರು ಈಗ ಎದ್ದೇಳ್ಬೇಕಾದ್ರೆ ಬೀಳೋದು ಎದ್ದೇಳೋದು ಕಾಮನ್ ಆಗಿರುತ್ತೆ. ಬಟ್ ಇದ್ರಲ್ಲಿ ಏನಾದ್ರೆ ಬಿದ್ರು ಸಮೇತ ಮೊಣಕಾಲಿಗೆ ಏಳ್ತಾಗಲ್ಲ, ಯಾಕಂದ್ರೆ ಪ್ರೆಸ್ ಆಗ್ತದೆ.
ಅದೇ ಅದೇ
ಪ್ರೆಸ್ ಆಗೋದ್ರಿಂದ ನಿಮ್ಗೆ ಯಾವುದೇ ರೀತಿಯ ಒಂದು ಹಸುಗಳಿಗೆ ಪೆಟ್ಟಾಗಲ್ಲ, ಅದ್ರಲ್ಲಿ ನೋವು ಬರಲ್ಲ, ಮೈಕೈ ನೋವು.
ಮೈಕೆ ನೋವು ಅನ್ನೋದು.
ಅದೇ. ನಮಸ್ತೆ ಸ್ನೇಹಿತರೆ, ಈಗಾಗ್ಲೇ ನಿಮ್ಗೆ ಮ್ಯಾಟ್ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಈಗ ನಿಮ್ಗೆ ಪ್ರಾತ್ಯಕ್ಷಿತೆ ನೋಡ್ಲಿಕ್ಕೋಸ್ಕರ ನಿಮ್ಗೆ ಲೈವ್ ಆಗಿ ಕೊಟ್ಟಿಗೆಗೆ ಕರ್ಕೊಂಡ್ ಬಂದಿದ್ದೀನಿ. ಈಗ ನೋಡಿ ಇಲ್ಲಿ ಹಾಕಿದ್ದಾರೆ ಇವರು ರೈತರು. ಇಲ್ಲಿ ನೋಡಿ ಯಾವ ರೀತಿ ಈಗ ಸೆಟ್ ಮಾಡಿದ್ದಾರೆ ಅನ್ನೋದು ಒಂದು ನಿಮ್ಗೆ ಒಂದು ಐಡಿಯಾ ಬರ್ತಾ ಇದೆ. ಈ ಈ ಮ್ಯಾಟ್ ಉಪಯೋಗಿಸೋದ್ರಿಂದ ಏನಾಗ್ತದೆ ಅಂದ್ರ ಈ ಇಲ್ಲಿ ನೋಡಿ, ಈ ಗೊರ್ಸು ಇಟ್ಟಿದ್ದ ಜಾಗದಲ್ಲಿ ಈಗ ನೋಡ್ಬೋದು ನಿಮ್ಗೆ ಏನಕ್ಕೆ ಇದು ಎದುರು ಬಿದ್ರು ಅಥವಾ ಏನಾದ್ರು ಬಿದ್ರು ಸಮೇತ ಏನಕ್ಕೆ ಹೊಡ್ತಾ ಬೀಳಲ್ಲ ಅಂದ್ರೆ ಇದ್ರದ್ದು ಗುಣ ಏನಂದ್ರೆ ನಿಂತಿದ್ದ ಜಾಗದಲ್ಲಿ ಸ್ವಲ್ಪ ಪ್ರೆಸ್ ಆಗ್ತದೆ ಇದು.
ಹ್ಮ್ ಹ್ಮ್ ಹ್ಮ್
ಈ ತರ ಪ್ರೆಸ್ ಆಗೋದ್ರಿಂದ ನಿಮ್ಗೆ ಮ್ಯಾಟ್ ಇದ್ರದ್ದು ಹೊಡ್ತಾ ಬೀಳಲ್ಲ.
ಹ್ಮ್
ಹಾಗಾಗಿ ನಿಮ್ಗೆ ಯಾವುದೇ ರೀತಿಯ ಇದು ಹಸುಗಳಿಗೆ ಗಾಯ ಆಗೋದಾಗ್ಲಿ ಇನ್ನೊಂದಾಗ್ಲಿ ನೋವು ಆಗೋದಾಗ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ಸ್ಗಳು ಆಗಲ್ಲ ಈ ಮ್ಯಾಟ್ ಉಪಯೋಗಿಸೋದ್ರಿಂದ.
ಹ್ಮ್ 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 ಸರ್, ಇವಾಗ ಬಹಳ ಜನ ರೈತರು ರಬ್ಬರ್ ಮ್ಯಾಟ್ಗೂ ಈ ಮ್ಯಾಟ್ಗೂ ಡಿಫ್ರೆನ್ಸ್ ಏನ್ ಬರುತ್ತೆ ಸರ್?
ಸರ್, ರಬ್ಬರ್ ಮ್ಯಾಟ್ಗಳಲ್ಲಿ ಏನಂತಂದ್ರೆ ಈಗ ತೇವಾಂಶ ಬಿಡುತ್ತೆ, ಮತ್ತೆ ಅದ್ರ ಗುಣನೇ ಹೇಳ್ದೆ ಈಗ ಆಲ್ರೆಡಿ ನಿಮ್ಗೆ.
ಹಾ
ಹಸಿ ಇದ್ದಾಗ ಹಸಿ ಇರುತ್ತೆ ಅಥವಾ ಹೀಟ್ ಇದ್ದಾಗ ಹೀಟ್ ಇರುತ್ತೆ.
ಹ್ಮ್
ಅಥವಾ ಈ ಸೋಲೋ ಮ್ಯಾಟ್ಗಳಲ್ಲಿ ಏನಾಗುತ್ತೆ, ಹಸಿನ ಅಥವಾ ನೀರಿನ ಅಂಶ ಏನಿದೆ ಅದನ್ನ ಬಿಟ್ಕೊಡಲ್ಲ. ಹೀಟಿನ ಅಂಶನ ಯಾವತ್ತೇ ಕಾರಣಕ್ಕೂ ಈ ಮ್ಯಾಟ್ಗಳಲ್ಲಿ ಬಿಡೋ ಚಾನ್ಸಸ್ಸೇ ಇಲ್ಲ.
ಹ್ಮ್
ಹಾಗಾಗಿ ಹೀಟಿರೋದ್ರಿಂದ ಜಾಸ್ತಿ ಹೊತ್ತು ಮಲಗುತ್ತೆ ಹಸು.
ಹ್ಮ್ ಹ್ಮ್ ಅಮೌಂಟ್ ಎಷ್ಟಿದೆ ಸರ್ ಇದು?
ಸರ್, ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಮೂರ್ ಸಾವಿರ ರೂಪಾಯಿಗೆ ಈಗ ಒಂದ್ ಮ್ಯಾಟ್ ನ ಕೊಡ್ತಾ ಇದೀವಿ.
ಹಾ
ಇದ್ರದ್ದು ಅಳತೆ ಬಂದ್ಬಿಟ್ಟು ಮುಂಚೆ ಎಲ್ಲ ನಾಲ್ಕು ನಾಲ್ಕು ಬರೋದು, ಈಗ ಏನ್ ಮಾಡಿದ್ವಿ ನಾಲ್ಕೂವರೆ ಅಡಿ ಮತ್ತೆ ಏಳು ಮುಕ್ಕಾಲ್ ಬರುತ್ತೆ ಸರ್.
ಹಾ
ಈಗ ನಾಲ್ಕೂವರೆ ಏಳು ಮುಕ್ಕಾಲ್ ಬರುತ್ತೆ.
ನಾಲ್ಕೂವರೆ ಹಾ
ಏ- ಏನಕ್ಕೆ ಅಂತಂದ್ರೆ ಈಗ ಸಣ್ಣ ಹಸುಗಳಾಗಿರ್ಬೋದು ಅಥವಾ ದೊಡ್ಡ ಹಸುಗಳಾಗಿರ್ಬೋದು, ಈ ಮ್ಯಾಟ್ಗಳಲ್ಲಿ ಅಥವಾ ಸಣ್ಣದಂದ್ರೆ ಒಂದು ಸುಮಾರು ಒಂದು ನಾಲ್ಕು ಐದು ಮಲ್ಗ ಮಲ್ಗ್ತವೆ. ಬಟ್ ಈಗ ದೊಡ್ಡ ಹಸುಗಳು ಅಂತಂದ್ರೆ ಮಿನಿಮಮ್ ಎರಡು ಹಸುಗಳು ಆ, ಮಲಗ್ಲಿಕ್ಕೆ ಸ್ಪೇಸ್ ಆಗ್ತದೆ ಅನ್ನೋದಕ್ಕೆ. ಹ. ಇದ್ರ ಪ್ರೈಸ್ ಬಂದ್ಬಿಟ್ಟು ಈಗ ಮೂರ್ ಸಾವಿರ ರೂಪಾಯಿ ನಾವು ಒಂದು ನಿಗದಿ ಪ್ರೈಸ್ ಫಿಕ್ಸ್ ಮಾಡಿದ್ದೀವಿ.
ಸರ್, ಇಷ್ಟೊತ್ತು ಕೌ ಮ್ಯಾಟ್ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ತೆ.
ಹಾ.
ಈ ಎಲ್ಲ ಮಾಹಿತಿಗಳಿಗಾಗಿ ನಮ್ಗೆ ಸಪೋರ್ಟ್ ಮಾಡಿದ್ದಕ್ಕಾಗ್ಲಿ, ಇನ್ನೊಂದು ಮತ್ತೊಂದು ಎಲ್ಲಾ ಮಾಹಿತಿಗಳನ್ನ ನಿಮ್ಗೆ ಎಚ್ಚೆತ್ತವಾಗಿ ಅಥವಾ ಸವಿಸ್ತಾರವಾಗಿ ನಿಮ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಂತಹ ಯೂಟ್ಯೂಬ್ ಚಾನಲ್ ಆದಂತಹ Kiran Sampurna ಕೃಷಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ ಮತ್ತು ಶೇರ್ ಮಾಡಿ.